ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಮಾತಾಡ್ತಾ ಇದ್ದೇನೆ, ನನ್ಗೆ ಗೌರವ ಕೊಟ್ಟು ಮಾತಾಡಿ. ಒಂಬತ್ತು ದಿನ ಆಗಿದೆ, ಅವ್ರು ಕೆಲ್ಸಕ್ಕೆ ಬಂದಿಲ್ಲ, ಲೀವ್ ಲೆಟರ್ ಕೊಟ್ಟಿಲ್ಲ. ಆಬ್ಸೆಂಟ್ ಮಾರ್ಕ್ ಮಾಡೋದಕ್ಕೆ ನಿಮ್ಗೆ ಏನ್ ಅಡ್ಡಿ ಇದೆ? ಯಾವ
ಸರ್ಕಾರಿ ನೌಕರರು ರಜೆ ಪಡೆಯದೆ ಅನಧಿಕೃತವಾಗಿ ಕೆಲಸಕ್ಕೆ ಗೈರಾಗುವುದು ದುರ್ನಡತೆಗೆ ತೋರಿದಂತಹ ಇಂಥ ಅಧಿಕಾರಿಗಳ ವಿರುದ್ಧ ಗರಮಾದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ರಾಮಗೌಡ ಪಾಟೀಲ್, Prajarajya Kannada News.
ಹಾಗಾದ್ರೆ ಯಾರು ಎಷ್ಟು ದಿನ ಬರ್ದೇ ಹೋದ್ರು ಅವ್ರದ್ದು ಅಟೆಂಡೆನ್ಸ್ ಮಾರ್ಕಿಂಗ್ ಆಗೋದಿಲ್ಲ ಅಂತ ತಮ್ಮ ಅರ್ಥ.
ಇಲ್ಲ ಸರ್, ನೋಟಿಸ್ ಕೊಡಕ್ಕೆ ಹೇಳಿದ್ದೀನಿ ಸರ್.
ಮತ್ತೇನ್ ಹೇಳ್ತಾ ಇದ್ದೀರಾ ತಾವು? ನಾನು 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 ಸ್ವಲ್ಪ ಸಭ್ಯವಾಗಿ ನಡ್ಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ, ಪ್ರವೋಕ್ ಮಾಡಬೇಡಿ ನನ್ಗೆ. ಒಂಬತ್ತು ದಿನ ಮಾರ್ಕಿಂಗ್ ಆಗಿಲ್ಲ, ಯಾವ್ದು ಕಾಯ್ತಾ ಇದ್ದೀರಿ ತಾವು? ಹೆಡ್ ಆಫ್ the section ಏನಕ್ಕೆ ಕಾಯ್ತಾ ಇದ್ದೀರಮ್ಮ? ಪ್ಲೀಸ್ ನನ್ಗೆ ಅರ್ಥ ಮಾಡಿಸಿ. ನನ್ಗೆ ಕಾನೂನು ಗೊತ್ತಿಲ್ಲದೆ ಇರ್ಬೋದು, ನಿಮ್ಮ ನಿಯಮ ಗೊತ್ತಿಲ್ಲದೆ ಇರ್ಬೋದು, ಅರ್ಥ ಮಾಡಿಸಿ ನನ್ಗೆ. ಹೇಳ್ತೀರಾ ದಯವಿಟ್ಟು ಸ್ವಲ್ಪ?
ಇಲ್ಲ ಸರ್, ಆಬ್ಸೆಂಟ್ ಹಾಕಿ ನೋಟಿಸ್ ಕೊಡಕ್ಕೆ ಹೇಳಿದ್ದೀನಿ ಸರ್.
ಆಬ್ಸೆಂಟ್ ಯಾಕೆ ಮಾರ್ಕ್ ಮಾಡಿಲ್ಲ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ ನಾನು. ಅನಾಥರೈಸ್ಡ್ ಆಬ್ಸೆಂಟು ಆಗಿದ್ದಾರೆ ಅವರು. ಅನಾಥರೈಸ್ಡ್ ಆಬ್ಸೆಂಟ್ ಆದ್ರೂ ಕೂಡ ಅವ್ರದ್ದು ಇವತ್ತು ಮಾರ್ಕ್ ಮಾಡಿಲ್ಲ ತಾವು. ಕಾರಣ ಏನು? ಯಾರು ಹೇಳೋರು ಕೇಳೋರು ಯಾರು ಇಲ್ಲ ತಮ್ಗೆ. ಬೇಕಾದ್ರೆ ಕಚೇರಿಗೆ ಬರ್ಬಹುದು, ಬೇಡದೆ ಇದ್ರೆ ಅವ್ರ ಮನೆಯಲ್ಲಿ ಇರ್ಬೋದು, ಅಥವಾ ಎಲ್ಲಿಗೆ ಹೋದ್ರು ಹೊರದೇಶಕ್ಕೆ ಹೋಗಿದ್ರು ಕೂಡ ಇಲ್ಲಿ ಏನು ಹೇಳೋರು ಕೇಳೋರು ಇಲ್ಲ. ಕರೆಕ್ಟಾ? ಕರೆಕ್ಟ್ ಏನಮ್ಮ? ಒಂಬತ್ತು ದಿನ ಅಂದ್ರೆ ಆಕ್ಚುಲಿ ಅವರು ಹದಿನೆಂಟನೇ ತಾರೀಕಿಂದ ಬಂದಿಲ್ಲ ಕೆಲ್ಸಕ್ಕೆ. ಇವತ್ತು ನಾವು ಮೂವತ್ತನೇ ತಾರೀಕಲ್ಲಿ ಇದೀವಿ, ಕರೆಕ್ಟಾ? ಹದಿನೆಂಟರಿಂದ ಮೂವತ್ತು ಅಂದ್ರೆ ಹನ್ನೆರಡು ದಿನದಿಂದ ಅವರು ನಿಮ್ಗೆ ಬರೋದಿಲ್ಲ ಅಂತ ಹೇಳೂ ಇಲ್ಲ, ಪತ್ರನೂ ಕಳಿಸಿಲ್ಲ, ಕಮ್ಯುನಿಕೇಶನ್ ಇಲ್ಲ. ಹೋಗ್ಲಿ, ಅವರ ಜೀವ ಚೆನ್ನಾಗಿದೆ ಅಂತ ಅಷ್ಟಾದ್ರೂ ಖಾತ್ರಿ ಪಡಿಸ್ಕೊಂಡಿದ್ದೀರಾ? ಆ
ಸಾಹೇಬ್ರಿಗೆ ಫೋನ್ ಮಾಡಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ದೀನಿ, ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ ಫೋನ್ ಮೆಸೇಜಲ್ಲಿ. ಅವ್ರ ಸ್ಯಾಲ್ರಿನೂ ಮಾಡಿ ಅವ್ರ ಸ್ಯಾಲ್ರಿ ಅವ್ರ ಸ್ಯಾಲ್ರಿನೂ ಮಾಡಿಲ್ಲ ಸರ್ ಈ ತಿಂಗಳು.
ಅದಕ್ಕೆ ಏನು ಹಂಗಾದ್ರೆ ಒಂದು ವ್ಯವಸ್ಥೆ ಇಲ್ಲ. ಒಂದು ಮೇಡಮ್, ಸ್ಯಾಲ್ರಿ ಅಲ್ಲ, ಯಾರು ಬೇಕಾದ್ರೆ ಕೆಲ್ಸಕ್ಕೆ ಬರ್ಬೋದು, ಬೇಡದೆ ಇದ್ರೆ ಬರ್ಬೇಕಾಗಿಲ್ಲ. ಅದಕ್ಕೇನ್ ವ್ಯವಸ್ಥೆ ಇಲ್ಲ, ಹೇಳೋರ್ ಕೇಳೋರ್ ಯಾರು ಇಲ್ಲ.
ಹಾಂ ಸರ್.
ಇವ್ರಿಗೆ ಇಲ್ಲಿ ಓವರ್ಡಿ ಅಂತ ಬರ್ದಿದೆ.